ಎಲ್ರಿಗೂ ನಮಸ್ಕಾರ ರೀ. ನಾನು Bhadri Rayachuru. ಗಣಪತಿ ಪಟ್ಟಿ ಎತ್ಬೇಕಾರೆ ಏನೇನು ಕಾಮಿಡಿ ಆಗುತ್ತಾ, ಏನೇನು ಸೀರಿಯಸ್ ಆಗಿ ಇದಾಗುತ್ತಾ ಅಂತೇಳಿ ಒಂದು ನಿಮ್ಗೆ ಒಂದು ವಿಷಯ ಮುಟ್ಟಿಸ್ಬೇಕಂತೇಳಿ ನಾವು ಎಲ್ಲ ಕಲಾವಿದರು ಸೇರಿಕೊಂಡು ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ವಿ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸದಾ ನಿಮ್ಮ ಆಶೀರ್ವಾದ ಇರಲಿ.
ಹಲೋ, ಎಲ್ಲಿದ್ದೀಲಿ?
ಲೇ ಮುಂಜಾನೆ ಎದ್ದು ಎದಕ್ಕೆ ಹೋತಾರ ಅಲೆ?
ಅಲ್ಲಿಗೆ ಹೋಗಿದ್ದೆ ನೀನು?
ಹಾ.
ವಾದರ್ ಸಟ್ಟಾಗ ಸೈಕಲ್ ಅವ್ನ್ ಕರ್ಸಿದ್ರು, ನಾ ಈ ವರ್ಷ ಸೈಕಲ್ನ ಕರ್ಸಂಬ್ರಲಿ.
ಹಾ.
ಅದಕ್ಕ ಬಟ್ಟೆ ತಕೊಂಬ್ರಿ, ಬಾ ಜಲ್ದಿ.
ಏ ನಿನಗೆ ನಾನ ಬೇಕಾಗಿತ್ತನ್ನಿ?
ಮತ್ತೆ ಗಣಪತಿ ಪಟ್ಟೆ ತಂಬ್ರಿ, ಎಲ್ಲರಿಗೆ ಫೋನ್ ಹಚ್ಚ ಹುಡ್ರಿಗೆ.
ಅಂದ್ರ ಮಣಿಗಿ ಮಲ್ಲು ಮತ್ತೆ ಬಸವರಾಜ್ ಎಲ್ಲರಿಗೂ ಹಚ್ರಿ, ಮತ್ತೆ ಲಕ್ಷ್ಮೀ ಗುಡಿ ತಕ ಬಂದ್ಬಿಡೋಣ.
ನೀನ ಡಾನ್ ಹಚ್ಚಿ ಎಲ್ಲ ಹುಡ್ರಿ, ನೀನ ಫೋನ್ ಹಚ್ಚಿ ಬಿಡ್ಲಿ.
ಪಟ್ಟೆತ್ತ ನಾನ ನೀನ ಅಲ್ಲಿ.
ಎಲ್ಲಾರ ಎತ್ತುಲಿ.
ಮತ್ ನೀನ್ ಹಚ್ಚಿ ಬಿಡಲ್ಲ ನೀನ.
ಅವ್ರ ನಂಬರ್ ಇಲ್ಲ ಏನಂತಕ್ಕ.
ನಂಬರ್ ಎಲ್ಲ ಆಯ್ತ ಕೊಡ್ತಾಗ ಈಗ.
ಆಯ್ತ, ನೀನ್ ಹಚ್ಚಿ ಬಿಡು.
ಆಯ್ತ್ ತಗ, ನಾ ಇಡಕ್ ಕುಂತೀನಿ, ನೀನು ಅರಿ ನೀ ಇಟ್ಟು ಫೋನ್ ಮಾಡಿಬಿಡು.
ಆಯ್ತಗ, ನೀ ಸ್ವಲ್ಪ ನಿಧಾನ ಕಿಟ್ಟು ಬಾ.
ಆಯ್ತ್ ತಗ.
ಹಲೋ ಮಣಿ, ಎಲ್ಲದಿಲೆ?
ಹಾಂ, ಇಲ್ಲೇ ಓಣ್ಯಾಗಿದ್ನೆ.
ಈ ಜಲ್ದಿ ಬಂದ್ಬಿಡು, ಇಲ್ಲೇ ಲಕ್ಷ್ಮೀ ಗುಡಿ ತಕ ಪಟ್ಟೆ ತಂಬ್ರಿ.
ಹಾಂ, ಆಯ್ತು ತಗೋ, ಬರ್ತೀನಿ ತಗೋ.
ಹಲೋ, ಎಲ್ಲಿದ್ರಲ್ಲಿ? ಎಲ್ಲಾರು ಜಲ್ದಿ ಜಲ್ದಿ ಬರ್ರಿ, ಇಲ್ಲೇ ಲಕ್ಷ್ಮೀ ಗುಡಿ ತಕ ಬರ್ರಿ ಅಣ್ಣ. ಬರ್ರಿ, ಎಲ್ಲ ಹುಡ್ಗನ್ ಕರ್ಕೊಂಬಾ. ಬಾ, ಹೋಗಿ ಅದನ್ನ
ಏ ಗಣಪತಿ ಪಟ್ಟಿ ಹಚ್ಚಕ್ ಬಂದಿವಿ ಅಣ್ಣ.
ಪಕಡ್ ಬಾ, ಹೋಗದನ್ನ.
ಅಂದಂಗ ಶಂಕರ, ಎಲ್ಲ ಬಂದವಲ್ಲ ನಮ್ಮ ಹುಡ್ರ?
ಎಲ್ಲರೂ ಬಂದಾರ. ಒಂದ್ ಯಾರ ಇಬ್ರು ಮಿಸ್ ಆದಂಗ ಆಗೈತ್ ನೋಡು.
ಹೌದು ಶಂಕರ್, ಯಾರಿಬ್ಬರು ಮಿಸ್ ಆಗಿದ್ದಂಗೆ ಅದಾರ.
ಬಸವ ಮತ್ತು ಭದ್ರ ಇಬ್ರು ಮಿಸ್ ಆಗ್ಯಾರ.
ಅಯ್ಯಯ್ಯ, ಅವ್ರದ್ದು ಇವಾಗ ಎತ್ತನ್ ಜಗಳ ಅವ್ರದ್ದು ದಿನ, ಅವ್ರದ್ದು ಇದು ಭಾಳ ದಿನ ಆಯ್ತು ಹಿಂಗೆ ಜಗಳ ಆಡಿ, ಅವ್ರು ಬರಂಗಿಲ್ಲ ಅವ್ರು.
ಇಲ್ಲ, ನಮ್ಮ ಓಣಿದು ಗಣಪನ ಕೊಡ್ಸಕತ್ತೀವಿ, ನೋಡಮ್ಮ ಒಂದ್ ಸ್ವಲ್ಪ ಟ್ರೈ ಮಾಡಮ್ಮ, ಫೋನ್ ಮಾಡಮ್ಮ ಅವ್ರಿಗೆ.
ಹಾಂ, ಒಂದ್ಸಲ ಏನು ಮಾಡು, ಇತ್ತು ಗೊತ್ತಲ್ಲಾರ್ದಂಗೆ ಹತ್ತು ಹಚ್ಚ, ಹತ್ತು ಗೊತ್ತಲ್ಲ ಇತ್ತಗೆ ಹಚ್ಚ, ಬಂದ್ರೆ ಬರ್ಬೋದು.
ಅಷ್ಟೇ ಮಾಡೋದು ತಡಿ.
ಹಾಂ, ಫೋನ್ ಮಾಡಕತ್ತಾನ, ಬಂದ್ರೆ ಬರ್ಬೋದು. ಈ ವರ್ಷ ಗಣಪನ ಹಬ್ಬ ಚಲೋ ಆದ್ರೆ ಆಗ್ಬೋದು ತಗ.
ಯಾರೋ ಫೋನ್ ಮಾಡಿದ್ರು, ನೋಡೋಣ ತಡಿ. ಯಾಕಪ್ಪ ಇವನು ಭಾಳ ದಿನದ ಮೇಲೆ ಫೋನ್ ಮಾಡ್ತಾನೆ. ಹಲೋ,
ಎಲ್ಲೆದ್ದು ಬಸವ?
ಏನು ಭಾಳ ದಿನದ ಮೇಲೆ ಫೋನ್ ಮಾಡಿದೆ?
ಇಲ್ಲಿ ನಮ್ಮ ಓಣ್ಯಾಗ ಗಣಪನ ಕೂಡ್ಸಕತ್ತೀವಿ, ಅದಕ್ಕೆ ಪಟ್ಟೆ ತಂಬ ಮತ್ತೆ.
ಅವ್ನು ಬಂದ್ರೆ ನಾನು ಬರಲ್ಲ ನೋಡು.
ಇಲ್ಲ, ನೀನ್ ಒಬ್ಬತ್ತ ಬಾ.
ಸರಿ, ಬರ್ತೀನಿ ತಗೋ ಅಂದ್ರೆ.
ಬಸವ ಬರ್ತಾನಂತ ನೋಡಪ್ಪ.
ಮತ್ತೆ ಹಂಗ ಬೈದ್ರಿನ ಫೋನ್ ಮಾಡಿಬಿಡು, ಚಲೋ ಆಗ್ತೇನ.
ಹಾ ಸರಿ, ಹಂಗ ಮಾಡು.
ಯಾಕ ನಮ್ಮ ಶಂಕರ್ ಬಾಯ್ ಭಾಳ ದಿನ ಫೋನ್ ಮಾಡ್ಯಾನ, ಏನೋ ವಿಷಯ ಇರ್ಬೇಕು ಅಲ್ಲ ಶಂಕರ್ ಬಾಯ್?
ಭದ್ರಣ್ಣ ಎಲ್ಲಿ
ಮನೆಗದಿನ ಹೇಳ್ರಿ ಶಂಕರ್ ಬಾಯ್.
ಮನ್ಯಾಗದ್ದ? ಅದೇ ನಮ್ಮ ಓಣ್ಯಾಗ ಗಣಪನ ಕೊಡ್ಸಕತ್ತಿದ್ವಲ್ಲ, ಅದಕ್ಕೆ ಪಟ್ಟೆ ತಂಬ ಅಂತಂದು.
ನಾ ಅವ ಬಂದ್ರೆ ಬರಂಗಿಲ್ಲ ನೋಡು.
ಇಲ್ಲ ಆತ ಬರಲ್ಲ, ಬಾ ನೀ ಬಾ.
ಅವ ಬರಲ್ಲ, ಅವ ಬರಲ್ಲ ಅಂದ್ರೆ ಪಕ್ಕ ಬರ್ತೀನಿ ನಾನು. ಮತ್ತೆ ಅವ ಬರಂಗಿಲ್ಲ. ಇಲ್ಲ ಸರಿ, ಎಲ್ಲಿ? ಲಕ್ಷ್ಮೀ ಗುಡಿ ತಕ. ಸರಿ, ಈಗ ಬರ್ತೀನಿ ನೋಡು. <laughs> ಸರಿ, ಬರ್ತೀನಿ.
ಹಾ ಸರಿ, ಬೇಗ ಬಾ, ಎಲ್ಲರ ಕೈಯಾಗ. ಭದ್ರಣ್ಣ ಬರ್ತಾರಂತ ನೋಡ್ರಪ್ಪ.
ಚಲೋ ಆಯ್ತು ನೋಡ್ರಪ್ಪ, ಇಬ್ರು ಬಂದ್ರ ಚಲೋ ಆತ.
ಹಾ ಮಲ್ಲು ಬಸವ ಭದ್ರಿ ಇಬ್ರು ಬರ್ತಂದಾರ, ಈಗ ಬರ್ಬೋದು ಈಗ.
ಹಾ ಬಸ್ ಬಂದಲ್ಲ ಬಸ್ ಆರಾಮ
ಅಂದಂಗ ಅವ ಬಂದಿಲ್ಲಲ್ಲಪ್ಪ?
ಬರಲ್ಲವ, ಬರಲ್ಲ.
ಬಂದಿಲ್ಲ ಅಂದ್ರೆ ಸರಿ ತಗೋ. ಮಲ್ಲ, ಎಲ್ಲಾರು ಆರಾಮಿದ್ರಿಲ್ಲಪ್ಪ? ಏನ್ ಶಂಕರು ಆರಾಮ?
ಹಾ ಮಸ್ತ್ ಅದಿ ಎಲ್ಲಾರು.
ಆರಾಮದ ನೋಡಿ, ನೀನು ಆರಾಮದಿಲ್ಲ?
ಮತ್ತೇನ್ ಗಣೇಶನ ಹಬ್ಬ ಜೋರ?
ಹಾ ಎಲ್ಲರೂ ಸೇರಿ ಮಾಡಾಕತ್ತೀವಿ.
ಏನು
ಬಸವನ ಬನ್ನ ಭದ್ರವತ್ ಬಂದಂದ್ರ ನಮ್ಮ ಟೀಮಿಗೆ ಆನೆ ಬಲ ಬಂದಂಗ ಆತ್ ನೋಡು. ಏ ಅನಕ ಬಂದ್ನಲ್ಲ, ಭದ್ರನ ಬಂದ.
ಎಲ್ಲ ಆರಾಮಿದ್ದೀರಲ್ಲ? ಬೇಡ ಅಂದ್ರನ ಕರ್ಸಿದಿರಿ, ಆಯ್ತು
ಹಲೋ ಶಂಕರ, ಭಾಳ ದಿನ ಆಯ್ತು ನೋಡಿ.
ಆರಾಮದಿಲ್ಲ ಅಣ್ಣ?
ಆರಾಮದಿನಪ್ಪ. ಮತ್ತೆ ಏನು ಗಣೇಶನ ಹಬ್ಬಕ್ಕೆ ಮತ್ತೆ ಈಗ ಮತ್ತೆ ಯಾರನ್ನ ಏನು ಸೆಕಿಲ್ನ ಕರ್ಸ್ಬೇಕಂತೀರಲ್ಲಪ್ಪ, ಹೆಂಗ್ ಕರ್ಸಮ್ರಿ ಹೆಂಗ?
ಅದೇ ಕರ್ಸ ಸಂಬಂಧ ಎಲ್ಲಾರು ಕರ್ಸಿರಲ್ಲ.
ಅಲ್ಲಪ್ಪ, ಮತ್ತೆ ನಾನು ಅಂತೀನಿ, ಮತ್ತೆ ಅನ್ಬೇಕಲ್ಲ ಮತ್ತೆ, ಹೌದಿಲ್ಲ?
ಏನ್ ಸರ್ ನಿಮಗೆ ಹೆಂಗ ಅನ್ಸ್ತದ?
ಕರ್ಸೋಣಪ್ಪ.
ಹಾ
ಸುಮ್ಮನೆ ಓಣ್ಯಾಗ ಒಣ ಜಗಳ ಯಾಕಪ್ಪ, ಎಲ್ಲಾರು ಕೂಡಿದ್ರೆ ಚಲೋ ಇರುತ್ತ. ಈಗ ಈ ಸಲ ಗಣಪನ ಹಬ್ಬ ಜೋರ್ ಮಾಡಮ್ಮ.
ಏ ಮಾಡ ಮತ್ತೆ, ನಾ ಇಲ್ಲ ಅಂತೇನ?
ಏನಂತಾರ ಪುಡ್ರ? ಸುಮ್ಮನೆ ಇಬ್ರು ಇದಕ್ಕೆ ಫ್ರೆಂಡ್ಸ್ ಆಗ್ಬಿಡ್ರಿ.
ಏ ಅಬ್ಬೆ, ಆರಾಮದಿರಿಲ್ಲ?
ಆರಾಮದ ಅಣ್ಣ.
ಹೆಂಗ ಆರಾಮದ್ಯಾ ನೀನು?
ಸೆಕೆಂಡ್ ಮಾಡ್ರ, ಹಂಗ್ಯಾಕ್ ಮಾಡ್ತೀರಿ?
ಹಾ, ಏ ಏನಪ್ಪ ಬಸ್ಸು, ಆರಾಮದಿಲ್ಲ?
ಆರಾಮಪ್ಪ, ನೀನು ಆರಾಮಿದೆ?
ಭಾಳ ದಿನ ಆಯ್ತು ಭೇಟಿಯಾಗಿ.
ಹಾಂ, ಹಂಗೆ ಇರ್ತಾವಲ್ಲ ಬೆಂಗಳೂರಲ್ಲಿ.
ಏ ಮತ್ತೆ ಎಲ್ಲಿ ಕಂಡೇ ಇಲ್ಲಲ್ಲ? ಮತ್ತೆ ಆ ಕಡೆ ಸಂಜೆ ಕಡೆ ಹೋಗಿದ್ದಿಲ್ಲ?
ಹಾಂ, ಹೋಗಿದ್ದೆ.
ನಾನು ಹೇಳೇ ಇಲ್ಲ ಬಾವರೇ, ಇಲ್ಲಿ ಗಣೇಶ ಪಟ್ಟಿ ಕೇಳಕತ್ತೀವಲ್ಲ, ಹಂಗೆ ಹೋದ್ರು.
ಹಾಂ,
ಭಾಳ ದಿನ ಆಯ್ತು ನಾನು ನೀನು ಭೇಟಿಯಾಗಿ, 6 ವರ್ಷ ಆಯ್ತು ಹೌದಿಲ್ಲ?
ಹೌದು ಹೌದೌದು ಹೌದು.
ಯಾವಾಗ ಹೋಗಿದ್ವಿ ನಾವು, ಈಗ ಒಂದ್ಸತಿ ಹೋಗ್ಯಾರ. ಹಾಂ, ಇವ್ರು ಮತ್ತೆ ಹುಷಾರ್, ಮತ್ತೆ ಇವರೆಲ್ಲ ಇರ್ತಾರೆ. ಅಬ್ಬೆ ಹಾಂ ಆಯ್ತು ತಗೋರಿ, ಹೋಗ್ ಎಲ್ಲರೂ ಒಟ್ಟಿಗೆ. ಅಲ್ಲ ಈಗ ಬಸಣ್ಣ, ಈಗ ಮತ್ತೆ ಈಗ ರವಿಯಣ್ಣಂದು ಅಂಗಡಿಗೆ ಹೋಗ್ಬೇಕಾ?
ಹಾಂ, ಹೌದು.
ಅದಾದ್ಮೇಲೆ ನಮ್ಮ ಕಾಜ ಬಂದನಂತ, ಅವ 6 ವರ್ಷ ಆತ್ ಮಗ ಕೊಟ್ಟ, ಅವ ಬಂದನಂತ.
ಹಾಂ, ಹೌದು.
ಇಲ್ಲಿ ಎಲ್ಲಿ ಮನ್ಯಾಗ ಅದಾನ, ಮನ್ಯಾಗ ಇರ್ತಾರ, ಹೋಗ್ಬರ್ರಿ.
ಬರ್ರಿ ಅಣ್ಣ.
ಓ ಯಾ ಬಾ ರಾಜಾ ಆರಾಮ ಬಾ ಕಬ್ ಬಾ ಬಾ ಗಾಂವ್ ಸೆ.
ಆರಾಮ ಬಾ ಇವತ್ತು ಸಂಜೆಗೆ ಅಭಿ ಆಯ ಬಾ.
ಹೌದಾ? क्यों बा 6 वर्ष हुआ तो पट्टी गणेश पट्टी भी नहीं, क्या भी नहीं, क्या भी देना बा तुम्हें. ವರ್ಷಕ್ಕೆ एक दिन हमारा ಗಣಪತಿ ಗುಡಿ ಗುಂಡಾರ ಕರ್ತಾಮ ಹೆಂಗಪ್ಪ ನೀನ್ ಹಿಂಗ್ ಮಾಡಿದ್ರ?
मैं क्या करे बा?
ಗಣೇಶ ಪಟ್ಟಿ ದೇವಾ.
ठहर बा, मैं देता हूँ, अभी पैसे नहीं मेरे पास, अभी आया गाँव को।
ಏ ಯಾವಾಗ್ಲೂ ಹಿಂಗೆ ಹೇಳ್ತಲ್ಲ ಸಾಬ್ ನೀನು.
ಹೆಂಗ್ ಹೆಂಗ್ ದೋಸ್ತ ನೀನು? ಅಲ್ಲ, ಮತ್ತೆ ವರ್ಷಕ್ಕೊಂದ್ಸತಿ ಗಣೇಶನ ಕುಂದ್ರಿಸ್ತೀವಿ, ನೀನ್ 6 ವರ್ಷ ಆತಿ. ತಿಂಗ್ಳಿಗೆ ಏನು 30-40 ಸಾವಿರ ಸಂಬಳ ತಗೊಂತಿಲ್ಲ ನೀ ಬೆಂಗಳೂರಾಗ.
हाँ
ಗಣೇಶ ಗಿಣೇಶ ಕೊಡ್ಸೋದು ಕಮ್ಮಿ ಆಗ್ತದನ? ಇಲ್ಲ ಅಂದ್ರೆ ಮತ್ತೆ ಹೆಂಗಪ್ಪ?
ಜಾಸ್ತಿ ಆಗತೈತೆ.
ಆಯ್ತಾ, ಈಗ ಹೆಂಗ್ ಕೊಡ್ತಿ ಹೆಂಗಪ್ಪ?
ठहर बा जरा, ಆಮೇಲೆ ಕೊಡ್ತೀನಿ.
ಏನ್ ನೈ ಬಾ, ಬಹುತ ಊರದವ ನಮಗ್ ಓಡಾಡಬೇಕು, ನಾವು ಇಸ್ಕೋಬೇಕು.
ಯಾವಾಗ್ಲೂ ಹಿಂಗೆ ಹೇಳ್ತಾನತ.
मैं क्या करे,
ಹೌದಲ್ಲ? ಹೆಂಗಪ್ಪ ಮತ್ತೆ ದೇತಕ್ಕೆ ಏನೇ ಹಬ್ಬ ಕಬಾಡಿಗೆ ಬಾಣೆ ದೋಸ್ತ, ಕಾಜಿ ಅಂತ ಕೊಡಲ್ಲ.
ಮನೆ ಕಬಡ್ ಮೇ
ಇದು ಆ ಕಡೆ ಬಿಚ್ಚಲ್ಲ.
ऐसा नहीं कर बा, ठहर जरा, ಸ್ವಲ್ಪ ಸ್ವಲ್ಪ ತಡ್ಕ.
ಹೆಂಗಪ್ಪ ನೀನು? ಅಲ್ಲ, ನಾವು ಒಂದನೇ ಕ್ಲಾಸ್ನಿಂದ ನಾವು ಜೊತೆಗೆ ಓದಿದ್ವಿ, ಎಲ್ಲ ಮಾಡಿವಿ, ಮತ್ತು ನಾವೆಲ್ಲ ನಿಮ್ಗೆ ಕೊಡ್ತೀವಿ, ಎಲ್ಲ ತಗೊಂತೀವಿ, ಮಾಡ್ತೀವಿ. ಹೆಂಗಲೇ ಕಾಜಿ ಹಿಂಗೆ ಮಾಡಿದ್ರು?
अभी 10 ರೂಪಾಯಿ जब बकना आप लेके
ನಮಗೆ ಹಿಮಾಲಿಗೆ ಆಗಲ್ಲ ಅವು. <laughs> ಹಿಮಾಲಿಗೆ ಬಿಚ್ಚಾರಲ್ಲ, ಆ ಕಡೆ ಬಿಚ್ಚಾರ.
चिल्लर गिल्लर नहीं, ठहर बे, अभी अभी 10 ರೂಪಾಯಿ ठहर, ऐसा नहीं कर।
ಏ ನೋಡ್ ಬಾ. ಎದಕ್ಕೆ?
11 ರೂಪಾಯಿ लेके जाता क्या?
ಓ 11 ರೂಪಾಯಿ ಹೋದ್ರ ಏ ದಾಲ್ ಬಾ. ಹೆಂಗ ಬಾಬಾ ಹೆಂಗ್?
कुछ नहीं बा, मेरा आंकड़ा ये लेके जा।
ಏ ಹೆಂಗ ಮತ್ತೆ ನಮ್ಮ ಹುಡ್ರು ಮತ್ತೆ ಶಕಿಲಾನೇನ ಕರ್ಸ್ಬೇಕಂದ್ರ ನಮ್ಮ ಹೆಂಗ ಕಾಜಾ ಬೈಲಿದ್ದು ಒಂದ್ ಹೆಂಗ ಪುಣ್ಯ ಬರ್ತದ. ಒಂದ್ ಆಕಳ ಹಿಡ್ಕೊಂಡು ಹೋಗಿ ಹಟ್ಟಿ ಸಂತ್ಯಾಗ ಗುಡುಗು ಸಂತ್ಯಾಗ ಮಾಡಿ ಶಕಿಲ ಕರ್ಸಿ ಬಿಡಮ್ಮ. ಕಾಜಾಬಾಯ್ ಒಳಗೊಂದ್ ಸ್ವಲ್ಪ ಒಳ್ಳೇದಾಗಲಿ. ಇಡಿ ನೀನ್
क्यों क्या कर बा, ठहर बा, ऐसा नहीं कर क्यों?
ನೋಡ್ ಬಾ, ಏಕ್ ಆಕಳ ಕ್ಯಾ ಹೋದ್ರ ತುಜ ನಡಿಲೇ ನಡಿ ನಡಿ ಜಲ್ದಿ.
अरे ऐसे देख भाई, ठहर मैं मेरा अम्मी अभी आता मने में।
ಅಮ್ಮಿ ಗಿಮ್ಮಿ ಇರ್ತವ 6 ವರ್ಷ ಆದ್ಮೇಲೆ ಅಮ್ಮಿ ನೀನ್ ಇರು ನೀನು. ಏ ನಡಿಲ್ಲ, ಅಕ್ಕಿ ಸಂತಿ ಮಾಡ್ಕೊಂಡು ನಡಿ. ಆಯ್ತಪ್ಪ, ಸರಿ ಚಲಿಂಗೆ. ಮತ್ತೆ ಅವನೈತಿ ಈಗ ಹೆಂಗ ಊರಾಗ ನಾಗ್ಯಾವ, ಹೆಂಗ ಅಮ್ಮನ ಒಂದ್ ಅಂಗಡಿ ಐತೆ, ಅಂಗಡಿ ಮತ್ತೆ ಈ ವರ್ಷ ಚೂರು ಗಣಪತಿ ಜೋರ್ ಮಾಡ್ತೀವಲ್ಲ ಮತ್ತೆ ಗಣೇಶ ಪಟ್ಟಿ ಕೊಡ್ತಾ ಹೆಂಗ?
ಗಣೇಶ ಪೇಟೆ ಇಲ್ಲಪ್ಪ, ಇವತ್ತು ಆಯ್ತು ಗಿಡಕ್ಕೆ.
ಗಿರಾಕಿಲ್ಲ ಅಂತ ನಮ್ಮ ಹೊಟ್ಟೆ ಹಸ್ತದ. ಮತ್ತೆ ಆ ಕುರ್ಕುರಿ ಆ ಡಬ್ಬಿಗೆ ಬರ್ತಾನೆ ನಡ್ರಿ. ಬರ್ಲಿ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಬರ್ರಿ, ಇಲ್ಲಿ ಬರ್ರಿ. ಅಲ್ಲಮ್ಮ, ಮತ್ತೆ ಈಗ ಹೆಂಗ್ ಕೊಡ್ತಾ ಇಲ್ಲ?
ಕೊಡಲ್ಲಪ್ಪ ಗಣೇಶ ಪೇಟೆ ಇವತ್ತಿಲ್ಲ, ಇನ್ನ ಏನು ದಿನ 15 ದಿವಸ ಅದ ಗಣೇಶ.
15 ದಿನ ಬಿಟ್ಟು ಕೊಡ್ತಿಲ್ಲ? ಏ ಇಡ್ರಿಲ್ಲ, 15 ದಿನ ಬಿಟ್ಟು ಕೊಡ್ತಾನ ತಮ್ಮ. 15 ದಿನ ಬಿಟ್ಟು ತಮ್ಮ ಕೊಡ್ಲಕ್ಕ ಡಬ್ಬಿ ಹೋಗ್ಕೊಂಡು ಹೋಗ್ಬೇಕು. ದಿನ ಕೊಡ್ಬೇಕು ನೋಡ. ಹಾ ಹೇಳ್ರಿ. ನೋಡು, ಗಣೇಶನ ಪಟ್ಟಿ ಸತ್ಯ ರೋಡಿಗೆ ಬಂದಿವಿ. ರೋಡಿಗೆ ಒಬ್ರು ಕೂಡ ನೋಡ್ರಲ್ಲ, ಗಾಡಿ ನಿಲ್ಸಿ ಬಟ್ಟೆ.
ಅದೇ ಎಲ್ಲಿ ನಿಮ್ಮಪ್ಪ? ಗಣೇಶ ಪಟ್ಟಿಗೆ ಬಂದಿವೆ. ಹುಡ್ರಿಗೆ ಹೊಟ್ಟೆ ಹಸ್ತದ, ಒಗ್ಗರಣೆ ಹಾಕಿದಿಲ್ಲ? ಒಗ್ಗರಣೆ ಕಾಲೆ
ಬಜ್ಜಿ
ತಮ್ಮ ನೀರ್ ಕುಡ್ರಿ. ಇನ್ನೊಂದ್ ಎರಡು ಅಂಗಡಿ ಹೋಗಿ ಎಲ್ಲ ನೋಡ್ಕೊಂಡು ಹೋಗಮ್ಮ. ಯಾರು ನಮ್ಮ ಹೆಣ್ಮಕ್ಳನ್ನ ಒಗ್ಗರಣೆ ಬಜ್ಜಿ ಎಲ್ಲ ಖಾಲಿ ಅಂತಾಳ. ಸಾವುಕಾರ ಬರ್ಲಿ, ಸಾವುಕಾರ ಇಸ್ಕೊಂಡ್ ನೀರು ಕುಡ್ರಿ ಹೆಂಗ? ಬೇಕ್ರಿ ಹೊಸ ಬೇಕ್ರಿ ಕಟ್ಟಣ. ಸರಿಪ್ಪ ಅಣ್ಣ, ನಮಸ್ಕಾರ ರೀ. ಅಣ್ಣ ಇಲ್ರಿ ಮತ್ತೆ ಅಲ್ಲಪ್ಪ, ಮತ್ತೆ ಊರಾಗ ಗಣೇಶ ಕೂರ್ಸಿವೆ, ಆ ಪಟ್ಟಿ ಕೊಡ್ಬೇಕಾಗಿತ್ತ. ಎಷ್ಟು ಬರ್ಲಿ ಅಣ್ಣ ಪಟ್ಟಿ?
101 ಬರ್ರಿ.
101 ಹೆಂಗಣ್ಣ? ಸೆಕೆಂಡ್ ಕರ್ಸಾಕತ್ತೀವಿ.
ಹೌದಾ?
ಹ್ಞೂ
501 ಬರ್ರಿ ಬಿಡ.
ಬಸಣ್ಣ ನೋಡಿದಿಲ್ಲ ಹೆಂಗೆ
ಆಯ್ತಣ್ಣ.
प्रभु हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಅಣ್ಣ? ಮತ್ ನೀವು ಬರ್ಬೇಕಪ್ಪ ಅವತ್ತ, ಮತ್ ಮಿಸ್ ಮಾಡ್ಬಾರ್ದು ನೋಡು.
ಏ ಬರಾಮ್ರಿ.
ಮತ್ತೆ ಅನ್ನ ಪ್ರಸಾದ ಎಲ್ಲ ಇರ್ತದ, ಮತ್ತೆ ಸಂಜಿಕೆ ಮತ್ತೆ ಸೆಕೆಲ್ ಎಲ್ಲ ಬರ್ತದಲ್ಲ, ಹಂಗೆ ಒಂಚೂರು ಡ್ಯಾನ್ಸ್ ಗಿನ್ಸ್ ಇರ್ತದ. ಮತ್ತೆ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡಂತ್ರಿ ನೀವು, ನಾವು ಇರ್ತೀವಿ ತೆಳಗ. ಬರಮ್ರ ಅಣ್ಣ ಬಸಣ್ಣ, ಈಗ ಒಂದು 30,000 ಆಗ್ಯಾವ, ಇನ್ನೊಂದು 30,000 ಬೇಕು. ಈಗ ಸ್ಟೇಜ್ಗೆ ಸಾಸಕ ಒಂದು 10,000 ಬೇಕಾ, ಗಣಪನ ತರಕ ಒಂದು 20,000 ಬೇಕು, ಮತ್ತೆ ಶಕಿಲ ಕರ್ಸಕ್ಕೂ 40,000 ಬೇಕೇ ಬೇಕು. ಈಗ ಊರಂತ್ರ ಆಗ್ಯದ, ಇನ್ನೇ ನಮ್ಗೆ ರೋಡ್ ಆಗತ್ತಿ. ರೋಡ್ನ್ಯಾಗ ಮತ್ತೆ ಯಾರ ತಕ ನಾವು ನೋಡು ಒಂದು 50, 100, 2,000, 3,000 ಎಲ್ಲ ಬರ್ತಿರ್ತಾರ. ಎಲ್ಲ ಉಬ್ಬಿಸ್ಬಿಟ್ರು ಕೊಡ್ತಾರ ನಮ್ಮ ಮಂದಿ, ಗೊತ್ತಲ್ಲ ನಿನಗ? ಹೌದಲ್ಲ? ಶಕಿಲ ಕರ್ಸೋದಪ್ಪ ನೋಡಿದಿಲ್ಲ ಬೇಕ್ರಿ ಅವ 100 ರೂಪಾಯಿ 500 ರೂಪಾಯಿ ಕೊಟ್ಟ ನಾವ. ಅದಕ್ಕೆ ಈಗ ಮತ್ತೆ ನೋಡ ಯಾರೊಬ್ಬ ಬರಕತ್ತಾರ ಅಂತಾರ ಒಂದ್ ಇಬ್ಬರು ಮೂರು ಹಿಡಿದಪ್ಪ ಅಂದ್ರೆ ಸೆಕೆಲ್ 4-5,000 ರೂಪಾಯಿ ಕೊಡಬಂತೈತಿ ಈಗ. ಆಗ ಚೂರು ಕೇಳಮ್ರೆ ಅಬ್ಬೆ ಬಿಡ್ಬಾರ್ರಿ ನೋಡ್ರಿ ಒಬ್ರು ನೇನ ಬಂದೋಡು. ಎಲ್ಲ ಪ್ರೀತಿಯ ಸ್ನೇಹಿತರೆ, ನಮ್ಮೂರಲ್ಲಿ ಗಣೇಶ ಕುದುರಿಸ್ತೀವಿ, ಶಕಿಲಾನ್ ಕರ್ಸ್ತೀವಿ ಡ್ಯಾನ್ಸಿಗೆ. ಏ ಅಣ್ಣ ಇಂತಪ್ಪ, ಇದ ನಮ್ಮೂರಾಗ ಗಣೇಶ ಕುದುರಿಸ್ತೀವಿ. ಏ ತಡ್ಲಿ, ಕೊಡ್ತಾ ಸೆಕೆ ಕೊಡ್ತಾ ಕೊಡ್ಲಾರ್ದ ಎಲ್ಲಿ ನೋಡ್ತಾರ ಅಣ್ಣ? ಗಣೇಶ ಅಣ್ಣ, ಈಗ ಮತ್ತೆ ಊರ ಗಣಪತಿ ಕೂರಿಸ್ತೀವಿ. ಒಂಚೂರು ಮತ್ತೆ ಪಟ್ಟಿ ಎಷ್ಟು ಬರ ಮೇಳು
ಒಂದ್ 500 ಒಂದ್ ಬರ್ರಿ,
ಅಣ್ಣ? 500 ರೂಪಾಯಿ ಆಗಲ್ಲ, ಶಕಿಲಾನ್ ಕರ್ಸಕತ್ತೀವಿ.
ಒಂದ್ 5,000 ಬರ ಬಿಡ್ರಿ,
5,000 ಹಾಕಿ ಎಲ್ಲಿಗೆ ಆತದ? ಮೇಕಪ್ಗೆ ಆಗಲ್ಲ.
10,000 ಬರ ಬಿಡ್ರಿ, 10,000 ಒಂದ್.
10,000 ನೋಡಪ್ಪ ನಮ್ಮ ಅಣ್ಣ ಸಂತೋಷ ಅಣ್ಣ ಅಲ್ಲ, ಸಂತೋಷ ಅಣ್ಣ 10,001 ರೂಪಾಯಿ ಅಣ್ಣ. ಅವತ್ತ ಅನ್ನ ಸಂತರ್ಪಣೆ ಇರ್ತದ, ಆದ್ರೆ ಹಿಂದಿನ ಸಂಜೆ ದಿನ ಸಾಕಿರ್ತದ.
ಮಾಡ್ತಾಣ, ಫೋನ್ ಪೇ ಮಾಡಿ, ಫೋನ್ ಪೇ ಮಾಡಿ.
ಫೋನ್ ಪೇ ಮಾಡಿಬಿಡೋಣ. ಅವತ್ತ ಸಾಂಗ್ ಇರ್ತದ, ಅವತ್ ನೀನೊಂದು ಸ್ಟೆಪ್ ಹಾಕ್ಬೇಕಣ್ಣ. ಏನ ಮರಿಬಾರ್ದು ಹಿಂದಡಿ. ಆಯ್ತಣ್ಣ, ನನ್ನ ನಂಬರ್ ನೋಡೋಣ, 9945594027. ನೋಡ ಸರಿ ಅಪ್ಪ ಬಂದದ ನೋಡ್ಬೇಕಣ್ಣ. ಸರಿ ಅಣ್ಣ, ಹಾಗೆ thanks ಅಣ್ಣ. ನಮ್ಮ ಇವ್ರು ಒಂಚೂರು ನೋಡ್ಕೋಬೇಕು ಅವತ್ತು ಸ್ಟೇಜ್ ಮೇಲೆ. ಸರಿ ಅಣ್ಣ, thanks ಅಣ್ಣ. ಏ ಬರ್ತಾನೆ, ಬಿಡ್ಬಾರಲ್ಲ ಅವನ. ಇಲ್ಲ ಬಿಡ್ಬಾರ್ರ ಅವನ. ಹಾ ಏ ಬರ ಇಲ್ಲ ಹುಡ್ರ, ಹುಷಾರಲ್ಲೇ, ಕುಡ್ದು ಬಂದಲ್ಲೇ, ಕುಡ್ದು ಬಂದ. ಏ ಕುಡ್ದು ಬಂದಲ್ಲೇ ಅವ. ಅಲ್ಲ ಏನ್ ಆಯ್ತಿಲ್ಲ? ಏ ಮರ ಗೊತ್ತಾಗತ್ತೆ ನಿನಗಿಲ್ಲ?
ಏ ಮಾನ್ ಪಟ್ಟಿ ಕೇಳ ಮಾರಲ್ಲ ಯಾವನ ಪಟ್ಟಿ ಕೇಳವ ಓಡಿ ಯಾವನ ಸಾಗಿಡು ಹೊಡ್ದ ಗಣಪತಿ ಪಟ್ಟಿ ಕೇಳಿದ್ರಲ್ಲ ನಿಮ್ಮವನು ಸಣ್ಣ ಟೈಮ್ ನನ್ನ ಕೈని ಮುರಿತಲ್ಲ ನಿಮ್ಮವನು ಲಂಗ ಸುಳ ಮಕ್ಕಳ ವೈದ ಪಟ್ಟಿ.
ಏಯ್ ಹುಡುಗ ಏನ್ ನೋಡಿ ಏನ್. ಎಲ್ರಿಗೂ ನಮಸ್ಕಾರ, ನಾನು ಬದ್ರಿ ರಾಯಚೂರು. ಇವತ್ತು ಒಂದು ಗಣೇಶನ ಪ್ರಯುಕ್ತ ಒಂದು, ಆಮೇಲೆ ಜೊತೆಗೆ ನಮ್ಮ ಸ್ನೇಹಿತರು ಸೇರ್ಕೊಂಡು ಒಂದು ವಿಡಿಯೋ ಮಾಡಿದ್ವಿ. ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಕೊಡ್ತಕ್ಕಂಥ ವಿಡಿಯೋ. ದಯವಿಟ್ಟು ಈ ವಿಡಿಯೋ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ. ನಮ್ಮ ಯರಡೋಣ ಸ್ನೇಹಿತರು, ನಮ್ಮ ಗ್ರಾಮದವರು, ಇಲ್ಲೇ ನಮ್ಮ ಯರಡೋಣದಲ್ಲಿ ಈ ವಿಡಿಯೋ ಮಾಡಿ ಶೂಟ್ ಮಾಡಿದ್ವಿ. ಎಲ್ಲರೂ ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ದಯವಿಟ್ಟು ಈ ವಿಡಿಯೋದಿಂದ ಮೆಸೇಜ್ ಕೊಡೋದೇನಂದ್ರೆ, ದಯವಿಟ್ಟು ನೀವು ಗಣೇಶನ ಪಟ್ಟಿ ಅಂತ ಈ ರೋಡ್ಗಳಲ್ಲಿ ಮಾತ್ರ ಎತ್ತಿ ಅಂದ್ರೆ ಪಟ್ಟಿ ನಿಸ್ಕೋತಿರ್ತಾರ, ಹೋಗ್ತಿರ್ತಕ್ಕಂಥ ಬರ್ತಿರ್ತಕ್ಕಂಥ ವ್ಯಕ್ತಿಗಳ ಹತ್ರ ದಯವಿಟ್ಟು ಇದು ಏನಾಗತ್ತಂದ್ರೆ, ನೀವ್ ಇಸ್ಕೊಳ್ತಕ್ಕಂಥ ಈ ಅಮೌಂಟು ಸೊ ಯಾರೋ ಕೊಡ್ತಾರೆ, ಯಾರೋ ಹೋಗ್ತಾರೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಸೊ ಎಲ್ರು ಚೆನ್ನಾಗಿರೋರು ಬರಲ್ಲ, ಅಲ್ಲಿ ಕುಡ್ದಿರೋರು ಬರ್ತಾರೆ, ಕುಡ್ದೇ ಇರೋರು ಬರ್ತಾರೆ. ಸೊ ಅದರಿಂದ ಏನ್ ಪರಿಣಾಮ ಆಗತ್ತೆ ಅಂತೇಳಿ ಈ ವಿಡಿಯೋದಲ್ಲಿ ಒಂದು ಮೆಸೇಜ್ ಕೊಡೋಕೆ ನಾವೆಲ್ಲ ಸೇರ್ಕೊಂಡು ವಿಡಿಯೋ ಮಾಡಿದೀವಿ. ನನ್ನೆಲ್ಲ ಪ್ರೀತಿಯ ಸ್ನೇಹಿತರು ಎಲ್ಲ ನನ್ನ ವಿಡಿಯೋಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಜೊತೆಗೆ ಸುಮಾರು ಜನ ಕಲಾವಿದರು ಇದ್ದಾರೆ ಇದರಲ್ಲಿ. ಸೊ ಆ ಕಲಾವಿದರಿಗೆ ಒಂದು ವೇದಿಕೆ ಆಗ್ಲಿ ಅಂತೇಳಿ ಈ ಚಾನಲ್ ಮಾಡಿದೀನಿ, ಬದ್ರಿ ರಾಯಚೂರು ಅಂತೇಳಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡ್ಲಿ, ಒಳ್ಳೇದಾಗ್ಲಿ. ಜೈ ಗಣೇಶ.